Hello guys, welcome back to my new vlog. ಇದುವರೆಗೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಬೆಳಗ್ಗೆ ಎದ್ಬಿಟ್ಟು ಅದೇ ಆ ಅಕ್ಕಂದು ಇನ್ನೂ ಪೆಂಡಿಂಗ್ ಇತ್ತಲ್ಲ ಒಂದು ವಿಡಿಯೋ, ಅದು ಎಡಿಟ್ ಮಾಡಿ ಕಂಪ್ಲೀಟ್ ಮಾಡಿ ಕಳಿಸ್ದೆ. ಇವಾಗ ನಾನು ವ್ಲಾಗ್ ಎಡಿಟ್ ಮಾಡಬೇಕು. ಮತ್ತು ಹಾಲು ಮಡಗಿಲ್ವಂತೆ, ನೋಡೋಣ ಹಾಲ ಟೀನ ಅಂತ ಡಿಸೈಡ್ ಆಗಬೇಕು. ಹ್ಞೂ ಹ್ಞೂ ಕೊಟ್ಟಿಲ್ಲ ರಾತ್ರಿನೂ ಹಾಲು ಮಡಗಿಲ್ಲ ಅಂತ. ಹೌಸ್ ಮ್ಯಾಜಿಕ್ ಇನ್ನೊಂದೆಲ್ಲಿ ಇನ್ನೊಂದೆಲ್ಲ ಮಾಮ ಹೌಸ್ ಮ್ಯಾಜಿಕ್.
ಚೋಟು ಬಿಸ್ಕೆಟ್ ತಂಬ ಹೋಗು ಚೋಟು. ಅವ ನಿನ್ನ ಎಂಟ ಅವಲೇ ಸೊಪ್ಪು ಕಿತ್ಕೊಳಕ್ ಬಂದಕ್ಕೆ ಹೊಡಿತಿದ್ದ.
ಹಾಂ ಬಂತು ಮಗನ, ಬಾ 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 ಇಲ್ಲಿ ಬಾ ಇಲ್ಲಿ.
ಆ ಮಾತಾಡಿದ್ಮೇಲೆ ನೀನೇನ್ ಬರ್ತೀಯ?
ಮಾತಾಡಿದ್ಮೇಲೆ ಏನ್ ಬರ್ತೀನಿ ನೋಡಮ್ಮ, ಮೂಗಯ್ಯ ಅಲ್ಲ ಅದು. ಮಾತಾಡಿದ್ ಕೇಳಿಸ್ಕೊಂಡ ಒಳಕ್ ಹೋಗ್ಬಿಡ್ ಬಾ, ರೂಮ್ಗೆ ಹೋಗು.
ಒಳ್ಳೆ ಕೆಲಸ.
ಟ್ರೈ ಮಾಡು ಮ್ಯಾಗ ಟೀ ಒಳಗಡೆ ಇದನ್ನ.
ಥು, ನಾನು ಅಷ್ಟೊಂದು ಲೈಕೆ ಮಾಡಲ್ಲ ಬರ್ಬಾರ್ದು. ನೀ ಹೆಂಗೋ ಅದು ಈಗ ಇದನ್ನ ನುಂಗಿ ಅದು ನುಂಗಿ ಇದನ್ನ ಹಿಗ್ಗಕ್ಕೆ ಆಗ್ವಲ್ದು ನಿನ್ ಕೈಲಿ.
ಯಾಕೆ?
ಸಪ್ಪೆ ಆಗ್ತೈತೆ.
ಹಾ.
ಅದಕ್ಕೆ ಕ್ಯಾಪಿಚಿನೋನೇ ಕುಡ್ದಿದ್ದೀನಿ.
ಏನ?
ಅವ್ರು ತಂದಿದ್ದು ಬಾದಾಮ ಪೌಡ್ರು.
ಬಾದಾಮ್ ಪೌಡ್ರ್ ಹಾಕೊಬಿಟ್ಟು ಅದ್ರಲ್ಲಿ ಬೇರೆ ಸ್ವಲ್ಪ ಲೈಟಾಗಿ ಅದು ಟರ್ಮರಿಕ್ ಮತ್ತು ಪಚ್ಚ ಕರ್ಪೂರ ಸ್ಮೆಲ್ ಬರ್ತಾಯಿತ್ತು. ಅದಕ್ಕೆ ಬ್ರೂ ಬೇರೆ ಹಾಕೊಬಿಟ್ಟ, ವರ್ಸ್ಟ್ ಆಗೋಯ್ತು ಅದು. ಯಪ್ಪ, ಒಂದೇ ಒಂದು ತೊಟ್ಟು ಟೇಸ್ಟ್ ಮಾಡಿದೆ, ಹೆಂಗೆ ಹೆಂಗೋ ಆಗ್ಬಿಡ್ತು ನನಗೆ ಅವತ್ತು.
ಇರ್ತದೆ ಬಿಡಮ್ಮ.
ಕಂಪ್ಲೀಟಾಗಿ ಹಾಲು ಕುಡ್ದಿದ್ದೆ, ವೇಸ್ಟ್ ಅದಂತ.
ನಾನು ಹಿಡ್ಕೊ.
ಹ್ಞೂ ಚೆನ್ನಾಗಿರ್ತದೆ ಟೀ.
ಎತ್ಕೊಂತ ಚೆನ್ನಾಗ್ತದೆ. ಇವ್ನು ವೀಡಿಯೋ ಮಾಡ್ತಾನೆ ಅಂತ ಗೊತ್ತಿಲ್ಲ.
ಹ್ಞೂ ನಾನು ಹಾಲಿಗೆ ಶುಗರ್ ಹಾಕೊಂಡಿಲ್ಲ.
ಬಿಸ್ಕೆಟ್ ಒಂದು ಗಾಡಿ ಶುರು.
ಒಂದು ಗಾಡಿ ಐತಿ. ಗೈಸ್, ದ್ಯಾಮಗಳಿಗೆ ಬಂದಿದ್ದ ಕಟಿಂಗ್ ಮಾಡ್ಸೋಕ್ಕೆ. ಹಿಂಗೆ ಮರ ಮತ್ತು ಡಬ್ಳ ದಾರ ತಂಬಕ್ಕಿತ್ತು ಚೀಲ ಹೊಲಿಯಕ್ಕೆ. ಹೆಂಗೆ ಕಮ್ಮಿ ರಸ ಆಗೈತಿ. ಹಂಗೆ ನೈಟ್ ಬರಕ್ಕ
ಹೆಂಗಿದ್ರೆ ಬಿಚ್ಚಾಕ್ಬೇಕು.
ಹೆಂಗೆ ಬಂದಿದ್ರಾ?
ಪೈಪ್ ತಗೊಂಡೋಗೋಣ ಅಂತ ಬಂದಿದೆ ನೀರಿಗೆ.
ಎಷ್ಟಂತ ಅದು ರೋಲು?
ಒಂದು ರೋಲ್ ಕೇಳಬೇಕು.
ಲೂಸು ಕೊಡ್ತಾರಾ? ಹೆಂಗಣ್ಣ ಮೀಟ್ರು?
ಮೀಟ್ರ್ ಅಲ್ಲ ಅಣ್ಣ, ಇದು ಮೀಟ್ರ ಹಿಂಗೆ.
ಲೂಸ್ ಕೊಡ್ತೀರಾ? ಎಷ್ಟು ಮೀಟ್ರು?
ಮೀಟ್ರ್ 30 ರೂಪಾಯಿ. ಇದು ಬೇಕಾದ್ರೆ ಇನ್ನ ಕಡಿಮೆ ಐತೆ ಐತೆ. ಇದು 22 ರೂಪಾಯಿ.
ನಮ್ಮ ಅಜ್ಜಿಗೆ ಬೇಕಿತ್ತು ಅಂತೀನಿ.
ಇದು 22 ರೂಪಾಯಿ ಮೀಟ್ರು. ಯಾವುದು?
ಎಷ್ಟು ಡಬ್ಳ ಏನೋ ಕವರ್ ಏನದು? ಡಬ್ಳ ಮರ ಪೈಪ್ ಎಲ್ಲ ತಗೊಂಡು ಓದ್ತಾ ಇದ್ದೀವಿ, ಕಟಿಂಗ್ ಮಾಡ್ಸಕ್ಕೆ ಹೋಗ್ತಿದ್ದೀವಿ. ಎಲ್ಲ ಸಿಗ್ತೀವಿ. ಪ್ಯಾಂಟನ್ನು ಟಕ್ಕಿಡ್ಸ್ಬೇಕಂತ ಟಕ್ಕಿಡ್ಸ್ತಾನೆ. ಆಮೇಲೆ ನೆಕ್ಸ್ಟ್ ಕಟಿಂಗ್ ಹೋಗೋದು.
ಗೈಸ್ ನೋಡಿ, ಇವರಿಬ್ರು ಒಂದೇ ಥರ ಅಲ್ವಾ ಇವರು ಮತ್ತು ಇವರು. ಎಕ್ಸಾಮ್ ಸ್ಟಾರ್ಟ್ ಆಗ್ತದೆ, ಅದಕ್ಕೆ ಎರೇಸರು, ಶಾರ್ಪ್ನರು, ಪೆನ್ಸಿಲ್ಲು, ಪೆನ್ನು ಎಲ್ಲ ತಾಂತಾನ್. ಐಟಮ್ಗೆ ಹೋದ ಅಲ್ಲಿ ಕಾಸು ಇರಲಿಲ್ಲ, ಅದಕ್ಕೆ ಇಲ್ಲಿ ಮೆಡಿಕಲಾಗಿ ಬಂದಿದ್ವಿ. ಒಂದು ಬಾಡಿ ಲೋಷನ್ ತಗೋಬೇಕಿತ್ತು. ಅಂಕಲ್ ವ್ಯಾಸ್ಲಿ ನಮ್ಮದು ಕೋಕೋ ಹೇಳ ಇನ್ನೊಂದ್ಸಲ.
ಇದರ ಅಂಗಡಿ ಎಲ್ಲ ಏನೂ ಇರಲ್ಲ ತಗೊಂಡ್ಲಾಗಿ ರೋಡ್ ಮಾಡಿಸ್ತಾ ಇದ್ದೀನಿ.
ಏನು ಬಿಲ್ಡಪ್ ಫುಲ್ಲು ಚಾಮರಾಗಿಲ್ಲಿರೋ ಅಂಗಡಿ ಒಂದೇ ಇಲ್ದಂಗೆ ಎತ್ತಿಸ್ತಾನಂತ. ಹಾಸ್ಪಿಟ್ಲು ಏನು ಮಾಡಿಸ್ತೀಯೋ?
ಈ ಕಡೆ ಸೈಡಲ್ಲಿ, ಆ ಕಡೆ ಸೈಡಲ್ಲ, ಈ ಕಡೆ ಸೈಡ್ ಅಷ್ಟೇ.
ಹಾಂ ಗೈಸ್, ಯಾವುದೋ ಹುಡುಗಿ 10:41 ಇವಾಗ ಹೋದ ಸ್ಕೂಲ್ಗೆ. ಇವನ್ ಥರ ಸೇಮ್.
ನಾನು ಸ್ಕೂಲ್ಗೆ ಪಕ್ಕ ಟೈಮಿಂಗ್ ಸರ್, ಕಾಲೇಜಾಗೆ ಸ್ವಲ್ಪ ವ್ಯವಹಾರ ಆಗಿರೋದು.
ಕಾಲೇಜಾಗೆ ಸ್ವಲ್ಪ ಕಳ್ಬೀಳ್ತಿರೋದು.
ಅಂಕಲ್ ಒಂದು ಬಳೆ
ಇಲ್ಲೊಂದು ಮೆಡಿಕಲಾಗ ಅವ್ರು ಏನೋ ಮಾತಾಡ್ತಿರೋ ಅಂತ ನಾನು ಈ ಮೆಡಿಕಲ್ಲಿಗೆ ಕರ್ಕೊಂಬಂದೆ. ಇವ್ನು ಬೇಡ ಸೂಪರ್ ಮಾರ್ಕೆಟ್ ಹೋಗೋಣ ಅಂತ ಇಲ್ಲೂ ಹೋಗ್ತಿದ್ವಿ.
ಡೈಲಿ ಯೂಸು ಚೆನ್ನಾಗಿದೆ.
ಕಾಯಿ ಸುಳಿಯೋಕೆ, ಕಡ್ಡಿ ಕಡಿಯೋಕ್ಕೆ.
ಬೇಲೆ ಸರ್ ಓದ್ತಾ ಬಿಡು ಅನಿಸುತ್ತೆ.
ಏ ಬೇಡಪ್ಪ, ಕುಡ್ದು ಎಲ್ಲ ಚೂರಿ ಎಲ್ಲ ಚೂರಿ ಚಾಕು ಎಲ್ಲ ಇವರು ಹಿಂಗವೇ.
350,
ಅದೇ ಇಷ್ಟೊಂದು ಹೇಳ್ದ ತಾತ, ಹೆಂಗೈತೆ ಮತ್ತೆ, ಚೆನ್ನಾಗೈತಾ? ಹಾಂ
ಇದೆಲ್ಲ ಹೊಡೆಯೋದು ಮಚ್ಚ
ಎಳ್ನೀರು. ಓ
650,
ಇದು ಇದು ಸೇಮೆ, ಯಾರೇ ಉದ್ದ ಮಾಡಿ ಕೊಟ್ಟಿರ್ತಾರೆ ಅಷ್ಟೇ.
ಅಲ್ಲಿ ಹಾಂ
ತಾಳಲೆ ಸುಮ್ಮನೆ ನೋಡ ಬೆಸ್ಟು.
ಯಾವುದು ನಂಗೇನು ಇದು ಇಷ್ಟ ಆಯ್ತಪ್ಪ.
ಎಷ್ಟತ್ತ?
650, ಅದು 450, ಅದು 350,
ಎಷ್ಟಂತೆ ಇದು?
ಏ ಬೇಡ ತಾಳ ಸುಮ್ಮನೆ.
ಎಲ್ಲಿ ಇದು?
ಈ ಚೆನ್ನಾಗೈತೆ ಚೆನ್ನಾಗೈತೆ.
ಏ ಉದ್ದ ಎಲ್ಲ ಕಣ ಇದು, ಕೈಗೀಗ ಹಾಕೊಂಡ್ರೆ ಜಾಸ್ತಿ ಉದ್ದ ಇರಬೇಕು.
ಉದ್ದ ಹೆಂಗ್ ಬೇಕಲ್ಲ
ಮುಳ್ಳಲ್ಲಿ ಅದು ಕೈ
120,
ಅಣ್ಣ ಇಷ್ಟೊಂದು ಹೇಳ್ತಿ.
ದೊಡ್ಡದು.
180.
180.
ಮನೆ ಫೋನ್ ಪೇ ಬೇರೆ ಇಲ್ಲ.
ಫೋನ್ಪೇ ಅಲ್ವಾ? ಐತೆ. ಇನ್ನೇನು ತಗೊಬೇಕು? ಇನ್ನೇನು ತಗೊಂತೀಯ?
ನೀನ್ ತಿಂದಿನ ಇದೆ ತಾಣಕ್ಕೆ ನೀನ್ ಚೆನ್ನಾಗಿ ಹೇಳ್ತಿ ಕಣಲ್ಲಿ.
ಇನ್ನೇನ ಬೇಕಾದರೆ ನಮ್ಮ ಫಾರ್ಮಿಗೆ ಏನು ಬೇಕು ನೋಡು, ಯೂಸ್ ಆಗೋದು ನಮ್ಮ ಶೆಡ್ಡಿಗೆ.
ಅನ್ಪಾರ್
ಇದೇನು ಅಣ್ಣ ಇವು?
ಗಾರ್ಡನ್ ಗಾರ್ಡನ್ ಗುದ್ಲಿ,
ಹಾಂ
ಓ
ಕೈ ಗುದ್ಲಿ ಇದ್ದಂಗೆ. ಮಣ್ಣು ಹಾಕಾಕ, ಮಣ್ಣು ಹಾಕಾಕ, ನೀರು ಕಟ್ಟಾಕ.
ಕೈಗುದ್ದಿ ಎಷ್ಟಿವು?
150 ರೂಪಾಯಿ ಒಂದು.
ಇದು ನೋಣ, ಇದೂ 150, ಅದು 150
ಬೇಕನಾ?
ಬೇಕಾಗ್ತದೆ ಇದು.
ಬೇಡ ಬಿಡ ಇದು, ಯಾಕೆ ಸುಮ್ಮನೆ ನಮ್ಮನೆ ಇರ್ತೈತಲ್ಲ ಹೋಗ್ಲಿ. ಎಲ್ಲರೂ 30 ಕಾಸು ಕೆಜಿ, ಇಲ್ಲೂ ಕೆಜಿ 30. ಅಲ್ಲಿ ಫ್ರೂಟ್ ಜ್ಯೂಸ್ ಕುಡಿಯೋಕೆ ಹೋಗಿದ್ದೋ, ಅಂಗಡಿ ಓಪನ್ ಇರಲಿಲ್ಲ. ಗೈಸ್ ಹಿಂಗೆ ಓಡಿಸ್ಕೊಂಬತ್ತಿದ್ದೋ, ಪಕ್ಕದಾಗ ಹೂವು ಇತ್ತು, ರಪ್ಪನ ಕಿತ್ಕೋಣ.
ಹೇಳಿದ್ದು
ಇವತ್ತು ಯಾವ ಡೇ ಅಂತ ಗೊತ್ತಿಲ್ಲ, ಫ್ಲವರ್ಸ್ ಡೇ ಅನ್ಕೊಂಬಿಟ್ರಿ. ಫ್ಲವರ್ಸ್ ಡೇನೇ ಇರ್ಬೇಕಣ್ಣ. ಫ್ಲವರ್ಸ್ ಡೇ ಆಯಿತು, ಚಾಕ್ಲೇಟ್ ಡೇ ಆಯಿತು, ಲವ್ ಡೇ ನಿಂದು ನಾಡಿಕೆ.
ಎಲ್ಲ ಹೊಡೆ
ವಾವ್, ನಾನು ಇಷ್ಟೇ ಕಿತ್ತೆ ಗಾಡಿ ಓಡಿಸ್ಕೊಂಡು ದುಡ್ಡು ಇಷ್ಟು ಕಿತ್ತಾನೆ.
ಪೇಪರ್ ಹೋಗ. ಏನೇನು ಬೇಕೆಲ್ಲ ತಗೊಂಡು ನಾನೇ ಕಸ್ಕೊಡ್ತೀನಿ.
ಆಯ್ತು ಕೊಡ್ದಂಗಿರು.
ಲೋಸನ್ ತಗೊಂಡು ತಗೊಳ್ಳು
ಲಾಗಿಗೂ ಮುಂಚೆಗೆ ಏನು ತಿಂಡಿ ಕೊಡ್ಸೋ ಅಂತ ಲಾಗ್ ಆನ್ ಮಾಡ್ತಿದ್ದಂಗೆ ಏನು ಮಗ್ತವ ಎಲ್ಲೈತೆ ಬಡ ನಿಮಿಷ.
ತಗೊಳ್ಳು. ಇಲ್ಲ
ಕೊಕ್ಕೋ ನೋಡು, ಇಲ್ಲೈತೆ ಬಿಡ, ಚಿಕ್ಕ ಸಾಕು ಬಿಡ.
ದೊಡ್ಡದು ತಗೋ.
ಬೇಡ ಬೇಡ, ನೀನೇ ಕೊಡಿಸ್ತಿ.
ಬೇಡಪ್ಪ, ತಿಂಡಿ ಕೊಡ್ಸಲ್ಲ.
10 ರೂಪಾಯಿಗೆ ತಳಪ್ಪ, 10 ರೂಪಾಯಿ.
ಹ್ಞೂ ನಮ್ಮ ವ್ಯಾಲ್ಯೂ ಏನು ನೀನು ಹೇಳ್ತಿರೋದೇನು?
ಇವನ್ನೆಲ್ಲ ನೋಡಕ್ಕೆ ಹೋಗ್ಬೇಡ.
ಇದು ಯಾವಾರ
ಏಯ್ ತಳ 10 ರೂಪಾಯಿದೇನೋ
ಯಾವ ವಾರ ಹೇಳು ಇವತ್ತು? ಡ್ರೈ ಫ್ರೂಟ್ಸ್ ಇದ್ರೆ ತಗೊಂಡೆ.
ನೆನ್ನೆ ತಗೊಂಡಿದ್ದು ಖಾಲಿನಾ?
ನಮ್ಮ ಮನೆ ನಮ್ಮ ಅಕ್ಕ ತಿನ್ಕೊಂಡವಳೆ ಎಲ್ಲ ತಗೊಂಡೋಗಿ.
ಸೋಯಾಬೀನ್ ಅದು ಅಂಥದ್ದು ಲೋಟಸ್ ಲೋಟಸ್, ಹಾಂ ಲೋಟಸ್ ಸೀಡ್ಸ್.
ಲೋಟಸ್ ಫೋನ್ ಇದು ಚಾಟ್
ಶಿವನ್ ಕಾಸು ಕೊಡ್ತಾನಂತೆ.
ಕೊಡಿಸ್ತೀವಿ ಅಂದಾಗ ತಗೊಂಬಿಡ್ಬೇಕಪ್ಪಿ. ಬಿಸ್ಕೆಟ್ಗಳು ನೋಡ್ಬೇಕು,
ಇದು ಕಣೋ ಕೇಕ್ ಅದು
ಹೊಡೆದ್ರೆ ಆನೆ ಹೊಡಿಬೇಕು
ಕೊಡ್ಸಾಕಿಲ್ಲ.
ನೋಡಿ. ಯಾಕಂದ್ರೆ ಹೊಡಿತಾನೆ ಅವಾಗಿಂದ. ಲೇ ಲೇ,
ಅವ್ನು ಕಾಸು ಕೊಡ್ತೀನಿ ನೋಡಿ, ನನ್ನ ಕೈ ಕೊಡ್ಸಾನೆ.
ಈಗ ಎಷ್ಟಾದ್ರ ಬೆಲೆ
100 ರೂಪಾಯಿ ಕೊಡಿಲ್ಲಿ.
ಲೆಕ್ಕ ಹಾಕ್ಬಿಡ್ತೀನಿ. ಅವ್ನು ಪ್ಯಾಕೇಜ್ ಬೆಲೆ ಹಾಕಿರ್ತಾರೆ.
ಅಂತ
ಆ ಮೊಸರು ಬಂದೆ 44 ರೂಪಾಯಿ.
ಹ್ಞೂ ಅಪ್ಪಿ, ಮೊಸರಿದ 50 ರೂಪಾಯಿ, 100 ರೂಪಾಯಿ ತೆಗಿ, 50 ರೂಪಾಯಿ ನೋಡು, 50 ರೂಪಾಯಿ
ಕಣಂಗ್ಲಾ
ತಿನ್ನು.
ತಾಳ, ನೀನು ತಿನ್ನು, ಬದುಕು ತಿಂದು.
ಬೇಡ, ಇಷ್ಟು ಬೇಡ ತಾಯ್ದು.
ಏ ತಿನ್ನೋ, ಏ ಸಕ್ಕತ್
ಏ ಒಂದು ಸ್ವಲ್ಪ ಬೇಡ ಕಮ್ಕಂತ ದೇ ಅದು ಕೊಡ್ತಾ ಇದು.
ಬೇಡ. ಏ ಚೆನ್ನಾಗಿ ತಿನ್ನೋ. ಬೆಂಕಿ ಬಿರುಗಾಳಿ
ಬಾ ಕೋಕ ನೆಲ ಇಟ್ಕೊಂಡು
ಮನೆಗೆ ಮನೆಗೆ. ಓ ನೋಡು ಆಂಟಿ, ಅಪ್ಪಿ ನನ್ನೊಂದು ಹತ್ರ ಕೇಕ್ ಕೊಡಿ.
ಅವನ ಮುಂದೆ ತೋರಿಸ್ಬೇಡ, ನಂದೊಂದು ಎತ್ಕೊಂಬಿಡ್ತೀನಿ ಇರೋ. ಮೊಸರು ಎತ್ತ ಏನು ಮೊಸರು
ನಾನೇ ಕೊಡ್ಸಿದ್ದು.
ಫ್ರೀಯಾಗಿ ಬಂಡವಾಳ ನೀನೇ ಹಾಕ್ತ.
ಇಷ್ಟೇ ಕೊಡ್ತೀನಿ. 100 ರೂಪಾಯಿ ಅಷ್ಟೇನಾ?
ಹ್ಞೂ, ನನಗೆ 50 ರೂಪಾಯಿ ದೋಖ ಮಾಡೋಣ ಅವನು, ಕೊಡ್ತೀನಿ ಅಂತ ಹೇಳಿ.
ಏನು
ಅಲ್ಲ, 100 ರೂಪಾಯಿ ಅಷ್ಟೇನಾ ಅದು?
ಅಲ್ಲ ಪಾಪ ಎಲ್ಲಿ
ಯಾವುದು ಮೊಚ್ಚ?
ಬ್ರೌನಿ ಚೆನ್ನಾಗಿರಲ್ಲ, ಅವತ್ತು ತಗೊಂಬಂದಿದ್ದೆ ನಾನು, ಇಷ್ಟ ಆಗಲಿಲ್ಲ.
100 ರೂಪಾಯಿಗೆ ಯಾರು ಕೊಡ್ತಾರೆ?
ಇರ್ಕೊ, ನಂಗೆ ಇಷ್ಟ ಆಯ್ತು, ಸಕ್ಕತ್ತಾಗಿತ್ತು.
ಇಷ್ಟ ಆಯ್ತಾ?
ಹ್ಞೂ,
ಅಯ್ಯೋ, ಏನ್ ಕೊಡೆ ಮ್ಯಾಗ ಮಗಿಗೆ
ಅವ್ನಿಗೆ ಇಷ್ಟ ಆಯ್ತು ಅಂದ್ರೆ ನಾನು ಇನ್ನೊಂದ್ಸರಿ ಟ್ರೈ ಮಾಡಬೇಕು.
ಗೋಡೆ ಮ್ಯಾಗ
ನಾನು ತಿಂದಿಲ್ಲ ಅಂದ್ರೆ ನೀನೇ ತಿನ್ಕೊಳ್ಳಿ ಕೊಡು.
ನೋಡಿದೆ ಎಂತ ಮೋಸ.
ಕೇಳಿದ್ರೆ ಕೊಟ್ಟು ಬಿಡ್ಬೇಕು.
ಇಷ್ಟ ಆದ ಇವತ್ತು. ಹಾಂ, ಇದಿಷ್ಟ ಆಯ್ತು ನನಗೆ.
ಎಷ್ಟೊಂದು ಮಚ್ಚು
ಎಷ್ಟು ಕೊಡ್ಬೋದು?
ಕೊಡಿ.
ಒಂದು 250.
ಒಂದು 500 600 ಕೊಟ್ಟಿರ್ತಾರೆ.
ಇದು ಇನ್ನೂ ಚಿಕ್ಕ.
ಪಾಪ ದೊಡ್ಡ
ಅವನು 500 ಇಷ್ಟ ಇಷ್ಟ ಹೇಳಿತ್ತು.
450.
450 ಹೇಳ್ದೆ, 400 ಕೊಟ್ಟೆ.
ಸಾಕಾಯ್ತು ಅದು. 70 21.
400 ಕೊಟ್ಟು.
ಏನ್ ಸಂತೆನ ಇವತ್ತು?
400 ರೂಪಾಯಿ ಅದು.
ಯಾರೋ ಈಗ ಇಷ್ಟೊಂದು ಮೊಚ್ಚ ಐಟಮ್ ಹಾಕೋರು, ಬರೀ ಮೊಚ್ಚ ಐಟಮ್ ಜಾಸ್ತಿ ಆಯ್ತಂತನಾ?
400 ರೂಪಾಯಿ. ತಾತಂಗೆ ಹೊಡೆದಾಡ್ತಂದಿರೋದು ಮುಚ್ಚ.
ಯಾಕೆ ನಿಂಗೆ ಬೇಕಿತ್ತಾ?
ತೋರಿಸ್ಬೇಕು
ಕೇಳು ನಾ ಹೆಂಗ್ ಬಾರ್ಗಿಂಗ್ ಮಾಡಿದ್ದೀನಿ ಅಂತ.
ಏ ಮುಚ್ಚಲೆ.
ತೋರಿಸ್ಬೇಕು.
ಏಯ್, ಅದು ಮಸೆ ಗಂಟ ಒಂದು ಸ್ವಲ್ಪ ಸಾವಧಾನ ತರಿಸ್ಬೇಕು. ಇದಕ್ಕೆ ಎಷ್ಟು ಕೊಡ್ಬೋದು?
100 ರೂಪಾಯಿ ಅದು.
180 ಹೇಳ್ದ, ನಾನು 150 ಕೊಟ್ಟೆ.
ಕೊಡ್ಬೋದು
ಕೊಡ್ಬೋದು ಇದು 300 ರೂಪಾಯಿ ಇದು.
ಎಲ್ಲ ಕೊಡಿ, ನಾನು ಹೇಳ್ತೀನಿ.
ಇದು ಒಂದೇ ಕಣಮ್ಮ, ಒಂದೇ ಪೀಸ್ ಇದ್ದಿತ್ತು ಈ ಥರದ್ದು.
ಏನ್ ತಂದೆ, ಅದೇನು ಅವಶ್ಯಕತೆ ಐತೆ?
ಅಲ್ಲೆಲ್ಲ ಅವ್ರು ಇರ್ತವೆ, ಯಾಕೆ ಕೇಳೋದು?
ಮನೆಗೆ ಅಂತ.
ಅಲ್ವಾ?
ಏನು?
ಕೊಡ್ಬೋದು.
ಇನ್ನು 600 ರೂಪಾಯಿದು ಇನ್ನೊಂದು ಸ್ವಲ್ಪ ದೊಡ್ಡದು ಉದಕ್ಕಿರೋದಿತ್ತು.
ತಗೊಳ್ಳಿ ಒಂದೇನೆ.
ಅದ ತೆಳ್ಳಗಿತ್ತು, ಇಷ್ಟಪ್ಪ ತಿಕ್ನೆಸ್ ಇರ್ಲಿಲ್ಲ, ತೂಕ ಇರಲಿಲ್ಲ.
ತೂಕ ತೂಕ ಇಲ್ಲ ಮಚ್ಚು ಇರಬಾರ್ದು.
ತೂಕ ಇರಬಾರ್ದಲ್ವಾ? ನಾನು ಹೇಳ್ದೆ ಉಡ್ತೀನಿ.
ನಮ್ಮೇನೋ ನಮ್ಮನೆ ಏನೋ ಅದು.
ಏನು
ತೂಕ ಆಯ್ತಾ?
ತೂಕ ಇರಬಾರ್ದು ಮಚ್ಚು.
ಒಣಗೆ ಎಣ್ಣೆ ರೋಡಕ್ಕೆ ಚೆನ್ನಾಗೈತಲ್ವಾ?
ನಮ್ಮ ಮನೆಗಿರೋ ತೂಕನೇ ಇರಲ್ಲ, ಆದ್ರೂ ಎಷ್ಟು ಗಟ್ಟಿ ಇದೆ.
ಹ್ಞೂ,
ಬೇಡ ಕೋಕೋ.
ಅಲ್ಲಿರೋದು ತೂಕನೇ ಇರಲಿಲ್ಲ.
ಏ ಕೋಕೋ, ಐಸ್ ಕ್ರೀಮ್.
ಎರಡು ಖರ್ಚೇ ಇಲ್ಲ.
ಇನ್ನೊಂದು ತಂದಿದ್ದೀನಿ ಮಲಕಜ್ಜಿಗೆ.
ಏನ ಏನ
ನೋಡೋಣ ಹೇಳು.
ಏ ದಾಸಿ ಅದಕ್ಕೆ 1,500 ಆಯ್ತು.
ಕೆಳೆಯಲ್ಲ ನೀನು ಅವಳಿಗೆ.
ಅದಕ್ಕೆ 1,500 ಆಯ್ತು.
ನನ್ ಕಾಸು ಎತ್ಕೊಂಬಂದ.
ಏ ಊಟ ನಂದು.
ಅಮ್ಮ, ಅನ್ನ ಆಗೈತೆ ನೋಡುವ ಒಂದ್ಸರಿ, ಯಾಕೋ ಡೌಟ್ ಆಗಿದೆ.
ನಿಮ್ಗೆ ಎಷ್ಟದು ಬೈಕ್ವಾ?
50 ರೂಪಾಯಿ ಕೊಟ್ಟಿದ್ದು.
30 ರೂಪಾಯಿ 1 ಮೀಟ್ರು.
30?
2000 ರೂಪಾಯಿ ಆಯ್ತು. ಅವಳು ಆ ಮನೆಯಿಂದ ನಾನು ಕಡ್ಡಿನ
ಬಂದು ಡಬ್ಳ ಕೊಡ್ಸಿದಂಗೆ ಆಯ್ತು ಇವನಿಗೆ.
ಓ ನೋಡ, ನಾನು ಅಲ್ಲಿ 50 ರೂಪಾಯಿ ದೋಖ ಮಾಡೋಣ ನನಗೆ.
ಇವನ್ ಮಾಡಿರೋದು.
ಏ ಮುಚ್ಚಲಿ. ಚಾಕ್ಲೇಟ್ ತಗೋ, ಚಾಕ್ಲೇಟ್.
ಪಾಪ
ಹಾ, ತಿನ್ನು.
ತದ್ದಂಗೆ ಬಂದಿದ್ಯಲ್ಲ ನೀನು.
ಏ, ಹೇಳಿದ್ ನೀನು ನೆನಪಿಲ್ಲ ನನಗೆ.
ಹೇಳಿದೀನಿ ನಾನು.
ಬರ ತರೋಣ.
ಏನಕ್ಕೆ ಮಸಬಜ್ಜಿ ತರಲ್ಲ?
ತಗೊಂಬ ಹೋಗು.
ಬಾ, ತಮಾಳ ಬರೋಣ.
ತ್ಯಾಮೋಳಿಗೆ ಏನ್ ಹೋದಿ ಮಕ್ಕಳು ಬರ್ತೀನಿ ನಿಂಗೆ.
ಈಗ ಸಿಗಲ್ಲ ಸೌತೆಕಾಯಿ ಇಲ್ಲಿ.
ಅಲ್ಲಿ ಸೂಪರ್ ಮಾರ್ಕೆಟ್ ಅಲ್ಲಿ ಸಿಗ್ತೈತೆ, ಹೋಗು.
ಇವತ್ತು ಏನೋ ರೋಸ್ ಡೇನಾ ಇವತ್ತು?
ಏ ಚು,
ಇಲ್ಲಿ ಓಬಳಾಪುರದಾಗೆ ಸಿಗ್ತದಲ್ಲ.
ಫ್ಲವರ್ ಡೇ, ಫ್ಲವರ್ಸ್ ಡೇನಾ, ಟೆಡ್ಡಿ ಡೇನಾ?
ಟೆಡಿಡೆ
ನಾವ್ ಇಕ್ಕಿಲ್ಲ ನೋಡು ಗಾಡಿ ಶೆಡ್ಡಿ.
Teddy day.
ಟೆಡಿಡೆ ಕಲರ್ಸ್ ಅಪ್ಡೇಟ್ ಅಲ್ಲಿ ನೋಡು.
ಚಾಕ್ಲೇಟ್.
ಅದು ಪಾಂಡ.
ಏ ಟೆಡ್ಡಿ ಅದು ಹೋಲಿ ಬಿಡು.
ಒಂದ್ ಖುಷಿ ಅಲ್ವೇನೋ ನೀನ್ ನಮ್ಗೆ.
ನೋಡಿ ಹುಡ್ತಿ ಹೆಸ್ರಾತ ಏನು
ಎಕ್ಸಾಮ್ ಬರೀತೀನಿ ಅಂದ್ರು ಒಂದ್ ಖುಷಿ.
ತಾ ದಬ್ಳ ಚಾಕ್ಲೇಟ್.
ಊರಾಗೆಲ್ಲ ಹಬ್ಬ ಮಾಡ್ತಾರೆ ಇವತ್ತು, ಹುಡ್ತಿ ಎಕ್ಸಾಮ್ ಬರೀತಾನೆ ಅಂತ. ನೋಡಿ ಗ್ಯಾಸ್, ಸ್ಕೇಲು, ಪೆನ್ಸಿಲು ಪ್ರತಿಯೊಂದು ಪ್ರತಿಯೊಂದು ತಗೊಂಡವನೆ, ಪ್ರತಿಯೊಂದು ತಗೊಂಡವನೆ. ಪ್ಯಾಂಟ್ ಹೊಡೆದೋಗಿರೋ ಪ್ಯಾಂಟ್ ಎಲ್ಲ ಹೊಲ್ಸ್ಕೊಂಡು ರೆಡಿಯಾಗಿದ್ದಾನೆ.
ಅದಕ್ಕೆ ಹೋಗಿ
ನೋಡಿ ಇವನು ಹಾಕೊಂಡಿಲ್ವ ಆಟ ಆಡೋಕ್ಕೆ?
ನಿಮ್ಮ ಅಪ್ಪ ತಂದಿರ್ಬೇಕನ್ಲೇ ರಾತ್ರಿ.
ಹಾ ಕೊಡ್ಬೇಕು ತಾನೇ ಅತ್ತೆರ್ಗೆ ಮಾಮವ್ರಿಗೆ.
ಪಾಪ ಒಂದ್ ಕೊಡ್ದ.
ಹಾ ನೋಡಿ ಗ್ಯಾಸ್, ನಮ್ಮ ಬೆಟ್ಟದಲ್ಲಿ ಕೈನು ಆಟ ಆಡಕ್ಕೆ ಕೊಡೈತೆ. ಅಲ್ಲಿ
ಏ ನನಗ್ ಗೊತ್ತಿಲ್ಲ, ಅಲ್ಲಿಂದ ಅವನೇ ಸಾಮಾನು ಬಿಟ್ಬಿಟ್ಟು ಸೂತಿಕ್ ಬಿಡ್ತೆ ಸಾಯಂಕಾಲ ಕಿತ್ತಿ.
ಅಳಿಲ್ಲ
ಗಮ್ಮಂತ ಅದೇ
ಸಾಯಂಕಾಲ ಹೆಣ್ಣಾಗೋತ ಪಾಪ, ನಾಳೆ ಕಿತ್ತಿಕ್ಕೋ ನೀನು.
ಇಲ್ಲ ಹೇಳ.
ನಿನ್ನೆಲ್ ರೆಡಿ ಆಗೋ ಕೂರ ಇದೇನು ಮಡಮೆಗಳು.
ಗುಳ್ಳೆ ಗುಳ್ಳೆ ಎಷ್ಟು ದಿನ ಆಯ್ತು ಈ ಥರ ಗುಳ್ಳೆ ಆಗಿ, ಇವಾಗೆ ಆಗಿರೋದು ಇಷ್ಟಪ್ಪ ಗುಳ್ಳೆ.
ನಾನು ಸಾಧನೆ ಮಾಡುತ್ತೀನಿ.
ನಮ್ಮ ಒಂದು ಮೊದಲನೇ ಹಣ್ಣು ಕೇಳ್ತಾರೆ. ಏ ಹೊಸ ಮನುಷ್ಯ ತಗೊಂಬರೋ ಕತ್ರಸನ.
ಅಂಟಾತದೆ ಹೊಸ ಮುಂಚೆ
ಹಿಡ್ಕೊ ಹಿಡ್ಕೊ ಪಾಪ.
ಬಿಯಾಂಟಿ ಹಿಡ್ಕಂತೆ, ಅದೇನು ಅಷ್ಟು ತೂಕ ಇರಲ್ಲ ಹಣ್ಣು.
ಏ ರಪ್ಪನ ಬೀಳ್ತಾನ ಅಮ್ಮ
ಇಲ್ಲ ಬ್ಯಾಂಟಿ ಇವಾಗ ಕಲ್ಸಂತ ಕಲ್ಸ್ಕಂತು
ಏ ಕೈ ಆಗಲ್ಲ.
ನೋಡ.
ಇಟ್ಕ ಹಂಗೆ ಇದ್ರ ಮೇಲೆ ಇಟ್ಕಂಟಿ.
ಬಿಡು ಬಿಡಮ್ಮ. ಒಂದೇ ಕೈ ಹಿಡ್ಕೊಂಡ್ಬಂದಿದ್ದೀನಿ ಎಡಗೈಗೆ ಅದು.
ಅದೇ.
ಸದಕ್ಕೆ ಎಷ್ಟೊಂದು 20 ರೂಪಾಯಿ. ಬುಲ್ಡೆ ಅಂದರೆ ಬುಲ್ಡೆ ಶಿವನ ಅಂತ ತರಕಾರಿ ತಂತೀನಿ, ಟೊಮೆಟೊ ಬಾತ್ ಮಾಡ್ತೀನಿ ಮನೆಯಿಂದ ಅಂದ. ಆಗಲೇ ಬೇಡ ಅಂತಾರೆ.
ಏ ನಮ್ಮ ಮನೆಗೆ ಇದು ಮಾಡೋರು ಚಪಾತಿ.
ಅಯ್ಯಯ್ಯಪ್ಪ, ಮೊಸರು ಬಜ್ಜಿ ಸೌತೆಕಾಯಿ ಒಂದು ಮಿಸ್ ಮೊಸರು ಬಜ್ಜಿಗೆ.
ಕರೆಂಟ್
ನೋಡಿ, ಇದು ತೆಗಿಯೋದು ಯಾವತ್ತು ಸೌತೆಕಾಯಿ ಸಿಪ್ಪೆ ಗೊತ್ತಾಯ್ತಾ?
ಇನ್ನೇನ್ ತೆಗಿತೀನಿ ನಾನು?
ನಮ್ಮಿಬ್ಬರ ಅನುರಾಗದ ಅನುಬಂಧವ ಕಂಡಾಗಲೇ ಪರಶಿವನಿಗೂ ಮತ್ಸರವೂ ಬಂತು ನೋಡು. ನಮ್ಮಿಬ್ಬರ ಅನುರಾಗದ ಅನುಬಂಧವ ಕಂಡಾಗಲೇ ಪರಶಿವನಿಗೂ ಮತ್ಸರವೂ ಬಂತು ನೋಡು. ಹುಣ್ಣಿಮೆ ಮಗಳೋ ತಂಪಿನ ತವರೋ, ಚೆಲುವಿಗೆ ನಿಧಿಯೋ ಒಲವಿನ ಸುದೆಯೋ, ನೀನಿಲ್ಲದೆ ಈ ಕಣ್ಗಳು ಮಂಜಾದವು.
ಹ್ಞೂ ಕೊಡು. ಎಲ್ಲರಿಗೂ ಹಾರ್ಲಿಕ್ಸ್ ತಗೊಂಬಂದು ಎಲ್ಲರಿಗೂ ಹಾರ್ಲಿಕ್ಸ್ ಹಾಕು ಅಂತ ಕೂತಾರೆ. ಇದು ಬೇಡವಾ ಇದು?
ತಿಂಬರ ಇಕ್ಕು ಇಕ್ಕು ಒಂದೇ ಒಂದು ಹಾಗೂ ಅಲ್ಲಿ ಸಾಕು.
ಯಾಕೆ ಗೈಸ್? ನಾಷ್ಟ 12 ಗಂಟೆಗೆ ತಿಂತಿದ್ದೀನಿ.
ಎಲ್ಲಾರು ಅಷ್ಟು, ನೀನ್ ಮಾತ್ರ ಅಲ್ಲ.
ಎಲ್ಲರೂ 12 ಗಂಟೆಗೆ ತಿಂತಾರೆ ನಾಷ್ಟ.
ಎಲ್ರಿಗೂ ಹಾಕಿದ್ದೀರಿ.
ಏನು
ನಾನು ಎಲ್ರಿಗೂ ಆಮೇಲೆ ಹಾಲಿಕ್ಸ್ ಜೊತೆಗೆ ಎಲ್ಲ ಹಾಕೊಂಡಿದ್ದೀನಿ. ಇಲ್ಲ.
ಚೆನ್ನಾಗೈತೆ.
ಏನಾಗ್ತೈತಿ ಹೇಳು.
ಏನದು?
ಅವ್ನು ನೋಡೋಣ, ಒಂದೇ ಒಂದು ತುತ್ತು ಮೊಸರಿಕ್ಕು ಒಂದ್ ಬಾಯಿಗೆ.
ಪಾಪ ಬಾಯ್ಲೆ.
ಬಾ.
ಮಸ್ತರು ಅಂದ್ರೆ ಆಗಲ್ಲ ಇವನ್ಗೆ, ಸುಮ್ಮನೆ ಸ್ಟೈಲ್ಗೆ ಹಾಕ್ಸ್ಕೊಂಡವನೆ.
ನಂಗೆ ಫೋನ್.
ಅಯ್ಯೋ, ಮೊಸರಿಕಮ್ಮ ಅಂತ ತಮ್ಮ.
ಪಾ ಬ್ಯಾಡವಂತ ಬಿಡು ಅವನಿಗೆ ಮೊಸರು ಕೊಡವ. ತುತ್ತೆ ಮೂರು ತುತ್ತಿಕ್ಕಿದ್ದೀನಿ.
ಮೊಸರಾಗೆ ಹ್ಞೂ.
ಮೊಸರಾಗ ನಾನು ನೋಡ್ಲಿವಲ್ಲ.
ನೋಡು.
ಸುಮ್ಮನೆ ಹಿಂಗೆ ಎದ್ಬಿಟ್ಟು ಇಕ್ಕದು ಇಷ್ಟ ಇದೆ, ಕಾಲು ಸಿಕ್ಬೇಕು ಫುಲ್ಲು.
ಬಟ್ಟೆ ತಂದು ಹೊರ್ಸ್ಕೊಂಬಿಡ್ತಾನೆ ಮೊಸರನ್ನ ಇಕ್ಕಿದ್ರೆ ಬಾಯಿಗೆ.
ತಿನ್ನಲ್ವಂತೆ ಮೊಸರು ಮಗ ಅಲ್ವೇನಮ್ಮ? ಯಾಕಮ್ಮ ಮೊಸರು ತಿಂದ್ರೆ ಏನಾಗ್ತದೆ?
ಖಾರ.
ನೋಡು.
ಮಸ್ತಾಗಿ ಎಕ್ಸ್ಪ್ರೆಷನ್ ಗೊತ್ತದು. ಅಯ್ಯೋ ಬಿಡು.
ಮೊಸರು ಅದು.
ಇಲ್ಲಪ್ಪ, ಅನ್ನ ಇಕ್ತಾ ಇದ್ದೀನಿ, ಬರೀ ಅನ್ನನೇ ಇಕ್ತಾ ಇದ್ದೀನಿ ನೋಡು.
ನೀರು.
ಬಾತ್ ಮಾಡವ್ರೆ.
ಇಲ್ಲವಲ್ಲ.
ಅದು ಅಲಿಕ್ಸ್.
ಹಾ.
ಏನ್ ಮಾಡಿದ್ರಿ ನಿಮ್ಮನೆಗೆ?
ಅಲಿಕ್ಸ್ ಖಾರ.
ಹಾರ್ಲಿಕ್ಸ್ ಹಾಕ್ಬೇಕಂತೆ.
ಪಾಪ 2 ದಿವಸ ವೇಸ್ಟ್ ಆಗಿ ಬರತಾವಿದ್ದೆ, ಆದ್ರೂ ಹೋಗ್ಲಿಲ್ಲ ಚಪ್ಪಲಿ ತರ.
ಬೇಡವಾ? ಹೇಳ್ಬೇಕು ತಾನೆ.
ನಾನು ಹೋಗ್ತೀನಿ ಇವತ್ತು.
ಹಿಡ್ಕೊ ನಿನ್ ಕೈಯಾಗೆ ಹಿಂಗೆ ಅನ್ಕೊಂಡು ಬರ್ತೀವಿ.
ಬರೋಕ್ಕೂ ಮುಂಚೆ ನೀನ್ ಚಪ್ಪಲಿ ತಗೊಂಬಂದ್ರೆ ಇದ್ರಲ್ಲೇ ಚುಚ್ಬಿಡ್ತೀನಿ.
ಬತ್ತಿ ತಿರ್ಗಾ ಬುಧವಾರ. ತಗೊಂಡ್ ಬರ್ರಿ.
ಎತ್ತಿ ತಿರ್ಗಾ ಅಂತ ನಾನು ಬರೋಣ ದವಾಖಾನೆಗೆ ಬರವ.
ಅವ್ನು ಹೇಳಿದ ಅವತ್ತು ಹೋಗನ್ ಬಾ ಅಂತ.
ಅವತ್ತು ತಗೊಂಡ್ ಬಾ ಅಂತ.
ಇದ್ರಲ್ಲೇ ಚುಚ್ಬಿಡ್ತೀನಿ ನೀವಿಬ್ರಿಗೂ.
ಯಾಕೆ?
Bye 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 bye, see you.
Bye. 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 Bye bye. Bye. See you.
ಹ್ಞೂ, ಬಾಯ್.
ಇನ್ನೇನು ಅವನು ಹೆಂಗ್ ಕಾಕ ಮಾಡ್ತೀರ?
ಗಾಯ್ಸ್, ಇಲ್ಲೇನೋ ದಾಸಪೇಟೆ ಹತ್ರ ಬ್ಯಾಂಕ್ ಹತ್ರಕ್ಕೆ ಬಂದಿದ್ದು. ಹಂಗೆ ಅಲ್ಲಿ ಕುರಿ ಹಾಕವ್ರೆ. ನಮ್ಮ ದೊಡ್ಡಮ್ಮನ ಬಿಟ್ಬಿಡಿ ಡ್ರಾಪ್ ಮಾಡಿ. ಇಲ್ಲಿ ಕುರಿಗಳು ಹಾಕವ್ರೆ, ಏನೋ ಕೆಜಿ 550 ಅಂತೆ. ಅದಕ್ಕೆ ನೋಡೋಣ, ವ್ಯಾಪಾರ ಆದರೆ ತಗೊಳ್ಳೋಣ ಅಂತ ಅನ್ಕೊಂಡಿದ್ದೀವಿ. ಎರಡು.
ಇಲ್ಲಿ ಸ್ವಾಮಿ ಕೈ ಕೊಡ, ಹಿಡ್ಕೊ ಸ್ವಾಮಿಯ.
ಅವ್ನು ಹೊಸಪ್ಪ ಚೆನ್ನಾಗಿ ನೋಡ್ತಾನೆ. ಎಷ್ಟಾಗ್ತದ 6 ಕೆಜಿಗೆ?
ಫೋಟೋ ಏನು ತೆಗಿತಿಲ್ಲ ಹೋಗು. ಗೈಸ್, ತಾಣಲಿಲ್ಲ ಕುರಿ, ಯಾಕಂದರೆ ಅವರು 550 ಹೇಳಿದ್ರು. ನಾನು ಹಂಗೂ ಇವ್ರನ್ನ ಪ್ರಸನ್ನ ಸ್ವಾಮಿ ಅಂತ ಇದ್ರು. ನಾನು ಮಾತಾಡಲಿಲ್ಲ, ಅವ್ರಿಗೆ ಮಾತಾಡ್ರಿ ಮಾತಾಡಲಿ ಅಂದರೆ ಯಾರು ಕರೆಕ್ಟಾಗಿ ಮಾತಾಡಲಿಲ್ಲ. ಹಂಗೂ ಸಮಯ 400 ರೂಪಾಯಿ ಕೇಳ್ತು, ಅವ್ರು ಅದಕ್ಕೆ ಒಪ್ಪಲಿಲ್ಲ. ಅಲ್ಲಿಗೆ 10,000 ಚಿಲ್ಲರೆ ಆಗೋದು. ಅಕಸ್ಮಾತ್ ಏನು 400 ಒಪ್ಪಿದರೆ ತಂದ್ಬಿಡೀನಿ. ಕುರಿಗಳು ಮಾತ್ರ ಚೆನ್ನಾಗಿದ್ದು. ಇವರೇನೋ ನೀರು ತುಂಬಾರೆ ಅಂದರು, ಹಂಗೇನು ಇರಲಿಲ್ಲ, ಚೆನ್ನಾಗೇ ಇತ್ತು. ಆದರೆ 400 ರೂಪಾಯಿಗೆ ಅವ್ರು ಸೈಡ್ಗೆ ಹೊರ್ಟೋದ್ರು, ಬೇಡ ಬೇಡ ಅಂತ. ಅದು ನಿಂತು ಮಾತಾಡಿದ್ರು ನೋಡಿ, ನಾ ಒಂದು 10 ರೂಪಾಯಿ 20 ರೂಪಾಯಿ ಹೆಚ್ಚು ಕಮ್ಮಿ ಮಾತಾಡಿ ಕೆಜಿಗೆ ತಗೊಂಬಿಡೋರ್ಬೋದಾಯಿತು. ಬಟ್ ಅವರೇ ಆದರೆ ಅವ್ರು ಮಾತಾಡ್ತಿರ್ಲಿಲ್ಲ ಕರೆಕ್ಟಾಗಿ, ಇವರು ಕರೆಕ್ಟಾಗಿ ಮಾತಾಡ್ತಿರ್ಲಿಲ್ಲ. ಅದಕ್ಕೆ ಹಂಗೆ ಬಿಟ್ಟು ಬಂದ್ಬಿಟ್ಟು. ನೆಕ್ಸ್ಟ್ ನೋಡೋಣ ಸಂತೆಗೆ ಹೋದಾಗ. ಗೈಸ್, ಬೆಳಗ್ಗೆ ತಿಂದ ನಾಷ್ಟ ಆಯ್ತಾ ಗೈಸ್? ಬರೀ ಇದೇ ಥರ ಕಲ್ಲಂಗಡಿ ಹಣ್ಣು ದ್ರಾಕ್ಷಿ ತಿನ್ಕೊಂಡಿದ್ದೀನಿ. ಇವತ್ತು ನೈಟ್ ಕೆಲ್ಸಕ್ಕೆ ಹೋಗ್ಬೇಕು, ಆಗ ಮುದ್ದೆ ಮಾಡ್ಸ್ಕೊಂಡು ತಿಂದು ಹೋಗ್ಬೇಕು ಅಂತ ಇದ್ದೀನಿ. ಮುದ್ದೆ ಮಾಡಲ್ಲ ಅನ್ಸುತ್ತೆ, ಬೆಳಗ್ಗೆ ರೈಸ್ ಇರಬೇಕು. ಗೈಸ್, ಇವಾಗ ಊಟ ಮಾಡ್ತಾಯಿದ್ದೀನಿ, ನಾನು ಕೆಲ್ಸಕ್ಕೆ ಹೋಗ್ಬೇಕು. ಅದೇ ರೈಸು. ಈ ಚಿಪ್ಸ್ ಏನು ಗೊತ್ತಾ, ನಾನು ಎಷ್ಟರ ಈ ಚಿಪ್ಸ್ಗೋಸ್ಕರ ವಾಪಸ್ ಹೋಗಿ ತಂದಿದ್ದೀನಿ. ಮತ್ತು ಬೆಳಗ್ಗೆ ತಿನ್ನೋಣ ಅಂತ ಹೋದೆ, ಬೆಳಗ್ಗೆ ಸುಮ್ಮನೆ ತಿಂದಿಲ್ಲ, ಅಲ್ಲಿ ಇಟ್ಕೊಂಡೆ. ಮೇಘ ಇಲ್ಲ ವಿಶ್ವಂಗೆ ಬೇಕು, ವಿಶ್ವಣ್ಣಂಗೆ ಬೇಕು ಅಂತ ಹೇಳು. ಇವಾಗ ನೋಡಿದ್ರೆ ಇವಾಗ ಬೆಳಗ್ಗೆನೂ ತಿಂದಿಲ್ಲ. ನೆನ್ನೆಯಿಂದ ಅಲ್ಲಿ ಸುತ್ತಿ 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 ಒಂದೇ ಚಿಪ್ಸು.
ಅಳ್ಕಳ್ದ ಅಂತ ತಂದು ತಂದು ಮಡಿಕೊಂಡವನು.
ಹಾಂ, ಹುಡುಕ್ತಾರಾ?
ಬೆಳಗ್ಗೆ ನನ್ ಚಿಪ್ಸ್ ಯಾರೋ, ಹ್ಞೂ, ಚಿಪ್ಸ್ ಯಾರೋ ಕದ್ಬಿಟ್ಟವ್ರೆ ಅಂದ ವಿಶ್ವ.
ಹಾಂ,
ಹುಡಿಕೊಂಡು ಕೊಟ್ಟೆ.
ನೋಡಿ ಒಂದು ಚಿಪ್ಸ್ ಕತೆ, ಈ ಚಿಪ್ಸ್ ಕತೆ ನೋಡಿ. ಚಿಪ್ಸ್ ಪ್ಲೇಟು ಕದ್ದಿ ಕದ್ದಿ ಇಕ್ಕೋನಂತೆ, ಕೊನೆಗೂ ನಾನೇ ತಿನ್ನಂಗಾಯ್ತದು.
ಸದ್ಯಕ್ಕೆಲ್ಲ ಸಾಮಾನು ಇಟ್ಕೊಂಡಿದ್ದ ಅಲ್ಲಿ ಬಾಡಿಗೆ.
ಎಲ್ಲಿ? ಇದು ಚಿಪ್ಸಿನ ಕತೆ ಇವತ್ತಿಲ್ಲೇ ಎಂಡ್ ಮಾಡ್ತಿದ್ದೀನಿ. ಗೈಸ್, ಇಲ್ಲಿವರೆಗೂ ಲಾಗ್ ನೋಡಿದ್ದಕ್ಕೆ thank you so much. ಈ ಲಾಗ್ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. And see you next vlog.